ಹಾಸನದ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಲಯವು ಎಕ್ಸಿಕ್ಯೂಷನ್ ಇನ್ನೂರ ಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು, ಆ, ಇದು ಹಾಸನ ತಾಲೂಕು ಕಟ್ಟಾಯಿ ಹೋಬಳಿ ಬ್ಯಾಡ್ರಳ್ಳಿ ಗ್ರಾಮದ ಆ, ಶಿವ ಬಿ ಟಿ ಶಿವಶಂಕರ್ ಅಂತ ಪ್ರಕರಣ ಸ್ವಾಮಿ. ಇದರಲ್ಲಿ ಮೂವತ್ಮೂರು ಗುಂಟೆ ಆ, ಜಮೀನು ಎರಡ್ ಸಾವಿರದ ಒಂಬತ್ತರಲ್ಲಿ ಮುಳುಗಡೆ ಮುಳುಗಡೆ ಆಯ್ತು. ಅಂದ್ರೆ ಎಚ್ಚಿ ನಾಲೆ ಉದ್ದೇಶಕ್ಕೆ ಅದು ಸ್ವಾಧೀನ ಆಯ್ತು. ಸ್ವಾಧೀನ ನಂತರ ಆ, ಹಾಸನ ಆ, ಪ್ರಧಾನ ಸಿವಿಲ್ ನ್ಯಾಯಾಲಯದಲ್ಲಿ ಕೇಸ್ ನಡೆದು ಇತ್ಯರ್ಥ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ತರ ಮುಗೀತು. ಮತ್ತೆ ಹೈಕೋರ್ಟಿಗೂ ಸಹ ನಾವು ಅಪೀಲ್ ಅದು ಅಪೀಲ್ ಅಲ್ಲಿ ಒಬ್ಬ- ಅಲ್ಲಿ ಸಹ ನಮ್ಮ ಪರವಾಗಿ ಆರ್ಡರ್ ಆಯ್ತು. ಆರ್ಡರ್ ಆಗಿ ಈಗ ಆ, ಸುಮಾರು ಒಂದ್ ಕೋಟಿ ಆ, ಒಂಬತ್ತು ಲಕ್ಷದ ಎಂಟು ಸಾವಿರದ ಮುನ್ನೂರ ನಲವತ್ಮೂರು ರೂಪಾಯಿ ಈಗ ಅವಾರ್ಡ್ ಅಮೌಂಟ್ ಇದೆ. ಅದಕ್ಕೆ ಅವರು ಇಲ್ಲಿವರೆಗೂ ಸಹ ಹಣವನ್ನ ಕಟ್ತೇ ಇಲ್ಲ. ಸುಮ್ಮನೆ ಹಣ ಹಣ ಕಟ್ಟಿಸ್ತಾ ಇರೋದ್ರಿಂದ ಆ ಡೇಟ್ ಈ ಡೇಟ್ ಸುಮಾರು ಹದಿನೈದು ವರ್ಷದಿಂದ ಹಣ ಕೊಡದೆ ಒಬ್ಬ ರೈತರಿಗೆ ಈಗ ಅವರ ಜಮೀನು ಸಹ ಪೂರ್ತಿ ಮುಳುಗಡೆ ಆಗಿ ಅವರ ಜಮೀನು ಸ್ವಾಧೀನ ಇದೆ. ಅವ್ರ ಮಕ್ಕಳು ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಅವರ ಜೀವನ ಖರ್ಚಿಗೆ ಏನು ಸಹ ಅವರಿಗೆ ಸಿಗದೇ ಇರೋದ್ರಿಂದ ಅವನು ಹತಾಶ ಸ್ಥಿತಿಗೆ ಶಿವಶಂಕರ್ ಇವತ್ತು ತಲುಪಿದ್ದಾರೆ. ಇವತ್ತು ನಾವು ಅಮೀನ್ರ ಮುಖಾಂತರ ಅಥವಾ ಜಪ್ತಿಕಾರರ ಮುಖಾಂತರ ಇವತ್ತು ಬಂದು ಇವತ್ತು ಹಾಸನದ ವಿಶೇಷ ಭೂಸ್ವಾಧೀನ ಅಧಿಕಾರಿಯನ್ನ ಇವತ್ತು ನಾವು ಜಪ್ತಿ ಮಾಡ್ತಿದ್ವಿ. ಇವರೇ ಶಿವಶಂಕರ್ ಅಂತ ಹೇಳ್ಬಿಟ್ಟು ಏಜ್ ಆಗಿದೆ, ಸುಮಾರು ಅರವತ್ತು ವರ್ಷ ವಯಸ್ಸು ಆಗಿದೆ. ಅವರು ವಕೀಲರೇ ನಮ್ದು ಬ- ಜಮೀನ್ ಪರಿಹಾರ ಕೊಡ್ಸಿ, ಜಮೀನ್ ಪರಿಹಾರ ಕೊಡ್ಸಿ ಅಂತ ಕೇಳ್ತಾರೆ. ನಾವು ಎಲ್ಲಿಂದ ಪ- ಪ- ಈಗ ನೋಡಿ, ಅನ್ನ ಉಚ್ಚ ಕರ್ನಾಟಕ ಉಚ್ಚ ನ್ಯಾಯಾಲಯ ಸಹ ಆರ್ಡರ್ ಮಾಡಿದೆ ಇವರಿಗೆ ಮೂವತ್ಮೂರು ಗುಂಟೆಗೆ ಇಷ್ಟು ಅಮೌಂಟ್ ಅಂತ ಡಿಕ್ಲೇರ್ ಸಹ ಮಾಡಿದೆ. ಆದ್ರೆ ಇಲ್ಲಿವರೆಗೂ ಸಹ ವಿಶೇಷ ಭೂ ಸ್ವಾಧೀನಾಧಿಕಾರಿ ಅವರು ಆ ಹಣವನ್ನ ಕ- ಕಟ್ತಾ ಇಲ್ಲ, ನ್ಯಾಯಾಲಯಕ್ಕೆ ಠೇವಣಿಯನ್ನ ಮಾಡ್ತಾ ಇಲ್ಲ. ಠೇವಣಿ ಮಾಡ್ತಾ ಇರೋದ್ರಿಂದ, ಮಾಡದೇ ಇರದೇ ಇರೋದ್ರಿಂದ ನಾವು ಆ, ಅಮೀನ್ರು ಸಹ ಒಂದು ನ್ಯಾಯಾಲಯದ ಜಾರಿಕಾರರು ಜಪ್ತಿದಾರರಿಂದ ಕರ್ಕೊಬಂದು ಇವತ್ತು ಟೇಬಲ್ಲು, ಕಂಪ್ಯೂಟರು, ಚೇರ್ಸು, ಮತ್ತೆ ಏನು ಪೀಠೋಪಕರಣಗಳು ಎಲ್ಲಾನು ಸಹ ಇವತ್ತು ಜಪ್ತಿ ಮಾಡ್ತಾ ಇದ್ವಿ. ಇನ್ನೊಂದು ಪ್ರಕರಣ ದೊಡ್ಡಬಿಕ್ನಳ್ಳಿದ್ದು ಎಕ್ಸಿಕ್ಯೂಷನ್ ನೂರ ನಲವತ್ತೆಂಟು ಬಾರು ಎರಡ್ ಸಾವಿರದ ಇಪ್ಪತ್ತೈದು. ಈ ಪ್ರಕರಣ ತಿಮ್ಮೇಗೌಡ ಅಂತ ಹೇಳ್ಬಿಟ್ಟು ಇದು ಸಹ ಕಟ್ಟೆ ಹೋಬಳಿ ಇದು ಕಿತ್ತಾನೆ ಗ್ರಾಮದ ವ್ಯಕ್ತಿ. ಆ ಸೊ ಅವನಿಗೆ ಸುಮಾರು ಇಪ್ಪತ್ತು ಲಕ್ಷ ಪರಿಹಾರ. ಸುಮಾರು ಅವರು ಸಹ ಹದಿನೈದು ವರ್ಷದಿಂದ ಕಾಯ್ತಾ ಇದ್ದಾರೆ. ಅವ್ರಿಗೆ ಇಲ್ಲಿವರೆಗೂ ಸಹ ಪರಿಹಾರ ಕೊಟ್ಟಿಲ್ಲ. ಪರಿಹಾರ ಕೊಡ್ತಾ ಇರೋದ್ರಿಂದಲೇ ಸಹ ನಾವು ಇವತ್ತು ಜಪ್ತಿ ಮಾಡ್ತೀವಿ. ಯಾಕೆ ನ್ಯಾಯಾಲಯದ ಆದೇಶ ಬಂದ ಮೇರೆಗೆ ಈಗ ಆ, ಜಾರಿ ಪ್ರಕರಣ ಈಗ ವಿತಿನ್ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಆ, ಅರು ಆರು ತಿಂಗಳು ಕೇಸ್ ಮುಗಿಸ್ಬೇಕಾಗಿರುತ್ತೆ. ಆರು ತಿಂಗಳು ಕೇಸ್ ಮುಗಿಸಿಲ್ಲ ಅಂದ್ರೆ ಕೋರ್ಟೆ ವಜಾ ಮಾಡ್ತಾ ಇದೆ. ಹೀಗಾಗಿ ಇವನು ಭೂಮಿ ಕಳ್ಕೊಂಡ್ರೆ ರೈತ ಎಲ್ಲಿಗೆ ಹೋಗ್ತಾನೆ? ಆರು ತಿಂಗಳೊಳಗೆ ನಾವು ಹಣವನ್ನ ಕ- ಕಟ್ಕೊಡ್ಬೇಕು. ಆರು ತಿಂಗಳು ಕಟ್ಕೊಡ್ದೆ ಹೋದ್ರೆ ನಮಗೆ ಮತ್ತೆ ಕೇಸ್ ವಜಾ ಮಾಡ್ತಾರೆ. ವಜಾ ಮಾಡ್ರೆ ಮತ್ತೆ ಇವ್ರಿಗೆ ಅನ್ಯಾಯ ಆಗುತ್ತೆ, ರೈತರಿಗೆ ಅನ್ಯಾಯ ಆಗುತ್ತೆ. ಹಂಗಾಗಿ ಸರ್ಕಾರ ಸಹ, ವಿಶೇಷ ಅಧಿಕಾರಿಗಳು ಸಹ ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಆ ಒಂದು ನ್ಯಾಯಾಲಯದ ಅದು ಯಗಚಿ ಜಲಾಶಯದಿಂದ ಜ- ಜಮೀನು ಸ್ವಾಧೀನ ಆಗಿರುವ ರೈತರಿಗೆ ಭೂ ಪರಿಹಾರವನ್ನು ಇಲ್ಲಿವರೆಗೂ ಸಹ ಕೊಡ್ತಾ ಇಲ್ಲ. ಹಂಗಾಗಿ ಈ- ಈ ಮೂಲಕ ಜಪ್ತಿ ಮಾಡ್ತಾ ಇದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಇದು ಇದು ಸಾಲಲ್ಲ. ಇದು ಈಗ ಒಂದ್ ಪ್ರಕರಣಕ್ಕೆ ಇಪ್ಪತ್ತು ಲಕ್ಷ, ಒಂದು ಒಂದಿನೊಂದು ಪ್ರಕರಣಕ್ಕೆ ಒಂದ್ ಕೋಟಿ ಹತ್ತತ್ರ ಆಗಿದೆ. ಇದು ಸಾ- ಸಾಲಲ್ಲ. ಆದ್ರೆ ನ್ಯಾಯಾಲಯ ಆರ್ಡರ್ ಆರ್ಡರ್ ಮಾಡಿರ್ತಾರೆ, ಅದರ ಪ್ರಕಾರ ಇದನ್ನ ತಗೋಗಿ ಇದನ್ನ ಏನು ನ್ಯಾಯಾಲಯಕ್ಕೆ ತೋರಿಸಿ ಎಷ್ಟು ಕಳೆದು ಮತ್ತೆ ಉಳಿದಕ್ಕೆ ಏನೈತೆ ಮತ್ತೆ ಜಪ್ತಿ, ಅದೇ ತರ ಪ್ರೊಸೀಜರ್. ಇದು ಹಣ ಮ- ಅದು ಅವ್ರದ್ದು ಬಗೆ- ಬ- ಬಗೆಯವರೆಗೂ ಇದೇ ತರ ಜಪ್ತಿ ಮುಖಾಂತರ ಈ ಕರ್ನಾಟಕ ರಾಜ್ಯ ಎಲ್ಲಾ ಜಿಲ್ಲಾ ನ್ಯಾಯಾಲಯಗಳು ಎಲ್ಲ ಇದೇ ತರ ಜಪ್ತಿ ಮಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಮಂಡ್ಯದಲ್ಲಿ ನೋಡಿದ್ರಿ, ಕೋಲಾರ ಈ ತರ. ಏಕೆಂದ್ರೆ ಸ- ಸರ್ಕಾರದಲ್ಲಿ ಹಣ ಕಟ್ಟಕ್ಕೆ ರೈತರುಗಳು ಕೊಡಕ್ಕೆ ಹಣ ದುಡ್ಡಿಲ್ಲ.
ಸರ್ಕಾರ ಇವ್ರಿಗೆ ಕೇಳಿದ್ರೆ ನಮ್ಮ ಹತ್ರ ದುಡ್ಡು ಬಂದಿಲ್ಲ, ದುಡ್ಡು ಬಂದಿಲ್ಲ ಅಂತಾರೆ. ಹಂಗಾಗಿ ನಾ ಆ ಇದು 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 ಕಾರ ಇದು ಹೇಮ ಆ? ಕಾವೇರಿ ನೀರಾವರಿ ನಿಗಮ ಮತ್ತು ಎಸ್ ಎಲ್ ಅಧಿಕಾರಿಗಳು, ಅದು ವ್ಯವಸ್ಥಾಪಕ ನಿರ್ದೇಶಕ ಕಾವೇರಿ ನೀರಾವರಿ ನಿಗಮ ಮತ್ತೆ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು. ಸೊ ಸುಮಾರು ರೈತರುಗಳಿಗೆ ಇವತ್ತು ಭೂ ಪರಿಹಾರ ಕೊಡದಲೆ ಅದೇ, ಯಾಕೆಂದ್ರೆ ಜಮೀನು ಸಹ ಸ್ವಾಧೀನ ಆಗಿ ಇಲ್ಲಿವರೆಗೂ ಸಹ ಅವ್ರಿಗೆ ಭೂ ಪರಿಹಾರ ಸಿಕ್ಕಿಲ್ಲ. ನಮ್ಮ ಹೆಸರು ಶ್ರೀಕಾಂತ್ ಅಂತ, ವಕೀಲರು.
ಇರ್ಲಿ ಇರ್ಲಿ, ಒಂದು
ಬನ್ನಿ, ನಾವು ಹುಡ್ಕೋತೀನಿ. ನಮ್ಮನ್ನ ಪೂರಂಗೆ ಹೊಡ್ಬಿಟ್ರೆ ಆಮೇಲೆ. ಅಣ್ಣ, ಮಾತಾಡ್ಬಿಟ್ಟು ಕಳ್ಸಿರ್ ಬಲ್.
ಇರೋಣ ಇರೋಣ, ಯಾಕಣ್ಣ?